ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ ನಾನು ಅಖಿಲೇಶ್ ದಬ್ಬೆಕಟ್ಟೆ ದಿಗ್ಗಜರು ಎನಿಸ್ಕೊಂಡವರು ನಿವೃತ್ತಿಯಾದಾಗ ಒಂದು ಶೂನ್ಯ ಆವರಿಸಿಕೊಳ್ಳುತ್ತೆ ಆದ್ರೆ ಅವರ ಇಷ್ಟ ಅವರ ಆಯ್ಕೆ ಅಂದುಕೊಳ್ಳೋದು ಬೇರೆ ಆದರೆ ಒಬ್ಬ ದಿಗ್ಗಜ ಆಟಗಾರನನ್ನ ತಂಡದಿಂದ ಹೊರಹಾಕಲಾಯಿತು ಅನ್ನೋದೇ ಬೇರೆ ಈಗ ಕೊಹ್ಲಿ ವಿಚಾರದಲ್ಲೂ ಅದೇ ಆಗಿದೆ ವಿರಾಟ್ ಕೊಹ್ಲಿ ತಾವಾಗಿನೇ ರಿಟೈರ್ಮೆಂಟ್ ಅನ್ನ ತೆಗೆದುಕೊಂಡಿಲ್ಲ ಅವರನ್ನ ಔಟ್ ಅಂದ್ರು ಅನ್ನೋ ಸ್ಟೋರಿ ಬರ್ತಾ ಇದೆ ಇದೇ ಹೊತ್ತಿನ ಸ್ಪೆಷಲ್ ಕಿಂಗ್ ಕಿಕ್ಔಟ್ ನಿಜಾನ ಯಾವುದೇ ಆಟ ಇರಲಿ ಆಟಗಾರರು ಇರ್ತಾರೆ ಆಡ್ತಾರೆ ಇನ್ನು ತಾಕತ್ತಿರೋವರೆಗೂ ಟೀಮ್ ಇರ್ತಾರೆ ಆದ್ರೆ ಕೆಲವೇ ಕೆಲವರು ಮಾತ್ರ ದಿಗ್ಗಜರು ಅನಿಸ್ಕೊಳ್ತಾರೆ ಅಂತಹ ದಿಗ್ಗಜರ ಎಕ್ಸಿಟ್ ಕೂಡ ಅಷ್ಟೇ ಗೌರವದಿಂದ ಆಗುತ್ತೆ ಸಚಿನ್ ತೆಂಡೂಲ್ಕರ್ ಅವರ ನಿವೃತ್ತಿಯ ನಂತರ ಆ ರೀತಿಯ ಒಂದು ಅಂತಿಮ ವಿದಾಯ ಸಿಕ್ಕಿದ್ದು ಆಂಡರ್ಸರ್ಗೆ ಅಂಥದ್ದೇ ದಿಗ್ಗಜರ ಲಿಸ್ಟ್ಗೆ ಬರೋ ವಿರಾಟ್ ಕೊಹ್ಲಿ ಜಸ್ಟ್ ಒಂದೇ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿ ಎದ್ದು ಹೋಗಿದ್ದಾರೆ ಅವರಾಗಿನೇ ಎದ್ದು ಹೋದ್ರ ಅಥವಾ ಬಲವಂತವಾಗಿ ಎಬ್ಬಿಸಿ ಕಳಿಸಿದ್ರ ಸೃಷ್ಟಿಸಿದ್ದ ಗ್ರೇಟ್ ಪ್ಲೇಯರ್ ತೆಂಡೂಲ್ಕರ್ ದಾಖಲೆಗಳನ್ನೆಲ್ಲ ಕುಟ್ಟಿ ಪುಡಿ ಪುಡಿ ಮಾಡಿ ಹೊಸ ಇತಿಹಾಸ ಬರೆಯುತ್ತಾರೆ ಅಂತ ನಿರೀಕ್ಷೆ ಮಾಡಿದ್ದ ಜನರೇಷನ್ ಪ್ಲೇಯರ್ ಆದ್ರೆ ಎದ್ದಕ್ಕಿದ್ದಂತೆ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ ಆದರೆ ಎಲ್ಲರಲ್ಲೂ ಕಾಡ್ತಿರೋ ಒಂದು ಪ್ರಶ್ನೆ ಇದೆ ಅದೇನಂದ್ರೆ ಕೊಹ್ಲಿ ತಾವಾಗಿಯೇ ರಿಟೈರ್ ಆದ್ರ ಅಥವಾ ಕಿಕ್ಔಟ್ ಆದ್ರಾ ಅನ್ನೋ ಪ್ರಶ್ನೆ ಅದು ರೋಕೋ ಇಬ್ಬರು ಆಟದ ಲಯ ಕಳೆದುಕೊಂಡಿದ್ದರು ಕಿಕ್ಔಟ್ ಅವಮಾನಕ್ಕಿಂತ ನಿವೃತ್ತಿಯ ಮಾರ್ಗ ಆಯ್ಕೆಯನ್ನ ತೋರಿಸಿಬಿಟ್ರು ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೇಳು ಸೆಂಚುರಿ ಹೌದು ಜಸ್ಟ್ ಎಂಟು ವರ್ಷಗಳಲ್ಲಿ ಇಪ್ಪತ್ತೇಳು ಸೆಂಚುರಿ ಹೊಡೆದ ವಿರಾಟ್ ಕೊಹ್ಲಿ ಪ್ರತಿ ಐದಾರು ಟೆಸ್ಟ್ಗೊಂದು ಸೆಂಚುರಿ ಹೊಡಿತಾ ಇದ್ರು ಹಾಪ್ ಸೆಂಚುರಿಗಳಂತೂ ನಿರರ್ಗಳವಾಗಿ ಬರ್ತಾ ಇದ್ರು ಆದ್ರೆ ಕಳೆದ ಐದು ವರ್ಷಗಳಲ್ಲಿ ಕೊಹ್ಲಿ ಬ್ಯಾಟ್ ನಿಂದ ಬಂದಿದ್ದು ಜಸ್ಟ್ ಮೂರೇ ಮೂರು ಸೆಂಚುರಿ ಸರಾಸರಿ ಅನ್ನೋದು ಪಾತಾಳಕ್ಕೆ ಬಿತ್ತು ಇದೇ ಕಾರಣಕ್ಕಾಗಿ ಕೊಹ್ಲಿ ತಂಡದಿಂದ ಹೊರಬೀಳುವ ಆತಂಕಕ್ಕೆ ಗುರಿಯಾದ್ರ ಅಲ್ಲ ಅನ್ನೋದಕ್ಕೆ ಕಾರಣಗಳೇ ಮೇಲೆ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ ಅಂತಹ ಏರಿಳಿತಗಳು ಸಚಿನ್ ತೆಂಡೂಲ್ಕರ್ ರಾಹುಲ್ ದ್ರಾವಿಡ್ ಸೌರವ್ ಗಂಗೂಲಿ ಎಲ್ಲರೂ ಕೂಡ ಎದುರಿಸಿದ್ದಾರೆ ಈಗಿನ ಜನರೇಷನ್ ಅವರು ಮೈದಾನದಲ್ಲಿ ನೋಡಿದವರು ಅಂದ್ರೆ ಡಾನ್ ಬ್ರಾಡನ್ ಇರ್ಬೋದು ಕಪಿಲ್ ದೇವ್ ಸುನಿಲ್ ಗಾವಸ್ಕರ್ ಹೀಗೆ ಹಲವಾರು ಜನ ಅವರು ಕೂಡ ಇವೆಲ್ಲವನ್ನ ಎದುರಿಸಿದ್ದಾರೆ ಆದ್ರೆ ಟೀಮ್ ಇಂಡಿಯಾದಲ್ಲಿ ಸಚಿನ್ ತೆಂಡೂಲ್ಕರ್ ಸ್ಥಾನವನ್ನ ಯಶಸ್ವಿಯಾಗಿ ತುಂಬಿದ್ದ ಏನು ತೆಂಡೂಲ್ಕರ್ ಅವರ ಹೃದಯ ಗೆದ್ದಿದ್ದ ಈತನಿಗೆ ಮಾತ್ರ ನನ್ನ ದಾಖಲೆಗಳನ್ನ ಬ್ರೇಕ್ ಮಾಡೋದಕ್ಕೆ ಶಕ್ತಿ ಇದೆ ಅಂತ ಖುದ್ದು ತೆಂಡೂಲ್ಕರ್ ಹೇಳಿದಂಥದ್ದು ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಹತ್ತು ಸಾವಿರ ರನ್ ಕೂಡ ಕಂಪ್ಲೀಟ್ ಮಾಡದೆ ವೈಟ್ ಜರ್ಸಿಯನ್ನ ತೆಗೆದಿಟ್ಟಿದ್ದಾರೆ ತೆಂಡೂಲ್ಕರ್ ಸ್ಥಾನವನ್ನ ತುಂಬಿದ್ದ ಕೊಹ್ಲಿ ಕ್ರಿಕೆಟ್ ಗಾರ್ಡ್ ಸ್ಥಾನಕ್ಕೆ ಕ್ರಿಕೆಟ್ ಕಿಂಗ್ ಎಂಟ್ರಿ ಟೆಸ್ಟ್ ಕ್ರಿಕೆಟ್ನಲ್ಲಿ ನಾಲ್ಕನೇ ಕ್ರಮಾಂಕಕ್ಕೆ ದೊಡ್ಡ ಸ್ಥಾನ ಇದೆ ಆ ಸ್ಥಾನವನ್ನ ಸರಿಸುಮಾರು ಇಪ್ಪತ್ತು ವರ್ಷಗಳ ಕಾಲ ಯಶಸ್ವಿಯಾಗಿ ತುಂಬಿದ್ದ ಆಟಗಾರನೆಂದರೆ ಅದು ಸಚಿನ್ ತೆಂಡೂಲ್ಕರ್ ಆದರೆ ತೆಂಡೂಲ್ಕರ್ ನಿವೃತ್ತಿಯಾದ ಮೇಲೆ ಆ ಕ್ರಮಾಂಕಕ್ಕೆ ಶಕ್ತಿ ತುಂಬಿದ್ದವರು ವಿರಾಟ್ ಕೊಹ್ಲಿ ತಮ್ಮ ದಾಖಲೆಗಳನ್ನ ಸರಿಗಟ್ಟುವ ಅಥವಾ ಬ್ರೇಕ್ ಮಾಡುವ ಇಬ್ಬರು ಆಟಗಾರರಿದ್ದಾರೆ ಒಬ್ಬರು ರೋಹಿತ್ ಶರ್ಮಾ ಮತ್ತೊಬ್ಬರು ವಿರಾಟ್ ಕೊಹ್ಲಿ ಎಂದಿದ್ದರೂ ಖುದ್ದು ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ನಲ್ಲಿ ತೆಂಡೂಲ್ಕರ್ ದಾಖಲೆಗಳನ್ನ ಮುರಿಯುತ್ತಾರೆ ಅಂತ ನಿರೀಕ್ಷೆ ಮಾಡಿದ್ದವರಿಗೆ ಶಾಕ್ ಕೊಟ್ಟಿದ್ದಾರೆ ವಿರಾಟ್ ಒನ್ ಡೇ ಕ್ರಿಕೆಟ್ನಲ್ಲಿ ತೆಂಡೂಲ್ಕರ್ ಅವರ ನಲವತ್ತೊಂಬತ್ತು ಶತಕಗಳನ್ನ ಮೀರಿ ನಿಂತಿರೋ ವಿರಾಟ್ ಟೆಸ್ಟ್ ಕ್ರಿಕೆಟ್ನಲ್ಲಿ ಆ ಐವತ್ತೊಂದು ಶತಕಗಳ ದಾಖಲೆಯ ಹತ್ತಿರಕ್ಕೂ ಸುಳಿಯಲಿಲ್ಲ ಗಾಡ್ ಹೇಳಿದ್ದೇನು ನೀವು ಟೆಸ್ಟ್ ಕ್ರಿಕೆಟ್ ನಿಂದ ನಿವೃತ್ತಿ ಹೊಂದುತ್ತಿದ್ದೀರಿ ಹನ್ನೆರಡು ವರ್ಷಗಳ ಹಿಂದೆ ನನ್ನ ಕೊನೆಯ ಟೆಸ್ಟ್ ಪಂದ್ಯದ ಸಂದರ್ಭದಲ್ಲಿ ನಿಮ್ಮೊಂದಿಗೆ ಕಳೆದ ಆ ಕ್ಷಣ ನನಗಿನ್ನೂ ನೆನಪಿದೆ ನೀವು ನಿಮ್ಮ ತಂದೆಯ ನೆನಪಿಗಾಗಿ ಇದ್ದ ಒಂದು ಪವಿತ್ರ ದಾರವನ್ನ ನೀಡಲು ಮುಂದಾಗಿದ್ದೀರಿ ಅದನ್ನ ನಾನು ಎಂದಿಗೂ ಮರೆಯುವುದಿಲ್ಲ ಆದರೆ ನಿಮಗೆ ಅಂಥದ್ದೊಂದು ಕಾಣಿಕೆ ನೀಡಲು ನನ್ನ ಬಳಿ ಯಾವುದೇ ಪವಿತ್ರ ದಾರ ಇಲ್ಲ ನಿಮ್ಮ ಸಾಧನೆ ಅಂದ್ರೆ ಅದು ಅನೇಕ ಯುವ ಕ್ರಿಕೆಟಿಗರಿಗೆ ನೀಡಿದ ಸ್ಫೂರ್ತಿ ಕೊಹ್ಲಿ ಟೆಸ್ಟ್ ವೃತ್ತಿ ಜೀವನ ಅದ್ಭುತವಾಗಿದೆ ಭಾರತೀಯ ಕ್ರಿಕೆಟ್ಗೆ ರನ್ ಗಳಿಸುವುದಕ್ಕಿಂತ ಹೆಚ್ಚಿನ ಕೊಡುಗೆ ನೀಡಿದ್ದಾರೆ ವಿರಾಟ್ ಕೊಹ್ಲಿ ಡೆಡಿಕೇಶನ್ಗೆ ಅಗ್ರೆಸಿವ್ನೆಸ್ಗೆ ಇನ್ನೊಂದು ಹೆಸರು ಫಿಟ್ನೆಸ್ ವಿಚಾರದಲ್ಲಂತೂ ದೂಸರ ಮಾತೇ ಇಲ್ಲ ಫೀಲ್ಡಿಗ್ ಇಳಿದ್ರೆ ಈಗಲೂ ಕೂಡ ಚಿರತೆ ವ್ಯಕ್ತಿತ್ವದ ವಿಚಾರಕ್ಕೆ ಬಂದ್ರೆ ಮುಂಗೋಪಿ கிரிய விச்சாரதல்லி ிய கூல் விச்சாரூல் பலு யுவா கிரிக்கேட்டி விராட் கோலி ரோல் மாடல் ಹೀಗಿದ್ದ ಒಬ್ಬ ಕ್ರಿಕೆಟರ್ಗೆ ಆದ ಸಮಸ್ಯೆ ಏನು ವಿರಾಟ್ ಕೊಹ್ಲಿಗೆ ಫಿಟ್ನೆಸ್ ಸಮಸ್ಯೆ ಇರಲಿಲ್ಲ ಈಗಲೂ ಕೂಡ ಫೀಲ್ಡ್ನಲ್ಲಿ ಚುರತೆಯಂತೆ ಓಡುವ ಹುಲಿಯಂತೆ ಫೀಲ್ಡಿಂಗ್ ಮಾಡುವ ಆಟಗಾರ ಕೊಹ್ಲಿಗೆ ನಲವತ್ತನೇ ವಯಸ್ಸಿನವರೆಗೂ ಕ್ರಿಕೆಟ್ ಆಡುವ ತಾಕತ್ತಂತೂ ಇತ್ತು ಅಂತಹ ಆಟಗಾರನಿಗೆ ವಿಲನ್ ಆದವರು ಯಾರು ಅಂದ್ರೆ ಅಭಿಮಾನಿಗಳು ತೋರಿಸೋದು ಗೌತಮ್ ಗಂಭೀರ್ ಅವರನ್ನ ಗಂಭೀರ್ ಜೊತೆಗಿನ ಜಗಳ ಪ್ರಾಬ್ಲಮ್ ಮಾಡ್ತಾ ಗಂಭೀರ್ ಮತ್ತು ಕೊಹ್ಲಿ ಇಬ್ಬರು ಅವರೇ ಹಾಗೆ ನೋಡಿದ್ರೆ ವಿರಾಟ್ ಕೊಹ್ಲಿ ಏಕದಿನದಲ್ಲಿ ಮೊದಲ ಸೆಂಚುರಿ ಹೊಡೆದಿದ್ದ ಪಂದ್ಯದಲ್ಲಿ ಗಂಭೀರ್ ಕೂಡ ಸೆಂಚುರಿ ಹೊಡೆದಿದ್ರು ಆದರೆ ತಮಗೆ ಕೊಡಲಾಗಿದ್ದ ಪಂದ್ಯ ಶ್ರೇಷ್ಠ ಪುರಸ್ಕಾರವನ್ನ ಕೊಹ್ಲಿಗೆ ನೀಡಿ ದೊಡ್ಡತನ ಮೆರೆದಿದ್ದರು ಗಂಭೀರ್ ಆದರೆ ಐ ಪಿ ಎಲ್ ಶುರುವಾದ ಮೇಲೆ ಇವರಿಬ್ಬರ ಸಂಬಂಧಕ್ಕೆ ಸ್ನೇಹಕ್ಕೆ ಬೆಂಕಿ ಬಿದ್ದಿತ್ತು ಗಂಭೀರ್ ಮತ್ತು ಕೊಹ್ಲಿ ಮಧ್ಯೆ ಮೈದಾನದಲ್ಲೇ ದೊಡ್ಡ ಜಗಳ ನಡೆದಿತ್ತು ಅದಾದ ಮೇಲೆ ಇಬ್ಬರ ಸ್ನೇಹ ಸುಧಾರಿಸಲೇ ಇಲ್ಲದಿದೆ ಕೊಹ್ಲಿ ನಿವೃತ್ತಿಗೆ ಕಾರಣ ಎನ್ನಲಾಗ್ತಾ ಇದೆ ಕೊಹ್ಲಿಗೆ ಜಗಳಗಳು ಹೊಸದಲ್ಲ ಕೊಹ್ಲಿ ಇರೋದೇ ಹಾಗೆ ಸೀನಿಯರ್ ಆಟಗಾರರ ಜೊತೆಯಲ್ಲೂ ಜಗಳಕ್ಕೆ ಬೀಳೋ ಕೊಹ್ಲಿ ಈ ಹಿಂದೆ ಸೆಹವಾಗ್ ಯುವರಾಜ್ ಕುಂಬ್ಳೆ ದ್ರಾವಿಡ್ ಜೊತೆಯಲ್ಲೂ ಮನಸ್ತಾಪ ಮಾಡಿಕೊಂಡಿದ್ದರು ಎನ್ನುವ ಕಥೆಗಳಿವೆ ರೋಹಿತ್ ಶರ್ಮಾ ಜೊತೆಯಲ್ಲೂ ಕಿರಿಕ್ ಆಗಿತ್ತಂತೆ ಆದರೆ ಅವೆಲ್ಲವನ್ನು ಮರೆತು ಆ ಎಲ್ಲರ ಜೊತೆ ಅತ್ಯುತ್ತಮ ಸ್ನೇಹವನ್ನ ಉಳಿಸಿಕೊಂಡಿರೋ ಕೊಹ್ಲಿ ಗಂಭೀರ್ ಜೊತೆ ಮತ್ತೆ ಆ ಸ್ನೇಹ ಮಾಡಿಕೊಳ್ಳೋಕೆ ಆಗಲಿಲ್ಲ ಅದೇ ಕಾರಣ ಎನ್ನಲಾಗ್ತಾ ಇದೆ ಕಂಬೀರ್ ಜೊತೆ ಕಿರಿಕ್ ಮಾಡ್ಕೊಂಡ್ರ ಬಿಿಸಿಐ ಜೊತೆ ಕಿರಿಕ್ ಮಾಡ್ಕೊಂಡ್ರಾ ಗೊತ್ತಿಲ್ಲ ಹಾಗು ನೋಡಿದ್ರೆ ಟಿ ಟ್ವೆಂಟಿ ಕ್ರಿಕೆಟ್ ಕ್ಯಾಪ್ಟೆನ್ಸಿ ಬಿಟ್ಟಾಗ ಒನ್ ಡೇ ಕ್ರಿಕೆಟ್ ನಾಯಕತ್ವ ಬಿಡೋ ಆಲೋಚನೆ ಕೊಹ್ಲಿಗಿರಲಿಲ್ಲ ಆದ್ರೆ ಯಾವಾಗ ಒನ್ ಡೇ ಕ್ರಿಕೆಟ್ ನಾಯಕತ್ವವನ್ನ ಬಿಟ್ಟು ಬಿಡೋ ಅಂದ್ರು ಟೆಸ್ಟ್ ಕ್ರಿಕೆಟ್ ನಾಯಕತ್ವವನ್ನ ಬೇಡ ಅಂದ್ರು ಕೊಹ್ಲಿ ಅಲ್ಲಿಂದಾನೆ ಕೊಹ್ಲಿ ವರ್ಸಸ್ ಬಿ ಸಿ ಐ ವಾರ್ ಶುರುವಾಗಿತ್ತು ಕಿರಿಕ್ಕಿನಲ್ಲೂ ಕಿಂಗ್ ವಿರಾಟ್ ಕೊಹ್ಲಿ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ನಡೆದ ಒಂದು ಪಂದ್ಯದಲ್ಲಿ ರೇಗಿಸ್ತಾ ಇದ್ದ ಪ್ರೇಕ್ಷಕರಿಗೆ ಮದ್ಯದ ಬೆರಳು ತೋರಿಸಿದ್ದು ಅಡಿಲೇಡ್ ಟೆಸ್ಟ್ ಪಂದ್ಯದಲ್ಲಿ ಮಿಚಲ್ ಜಾನ್ಸನ್ ಬ್ರಾಡ್ ಹಡಿನ್ ಜೊತೆ ಜಗಳ ಮಾಡಿದ್ದು ಬೆಂಗಳೂರಿನಲ್ಲಿ ಸ್ಟೀವ್ ಸ್ಮಿತ್ ಜೊತೆ ಜಗಳ ಮಾಡಿದ್ದು ಇಂಗ್ಲೆಂಡಿನ ಜೋ ರೂಟ್ ಅವರನ್ನ ರನ್ಔಟ್ ಮಾಡಿ ಲೇವಡಿ ಮಾಡಿದ್ದು ಜೇಮ್ಸ್ ಆಂಡರ್ಸನ್ ಜೊತೆ ಜಗಳ ಮಾಡಿಕೊಂಡಿದ್ದು ಇತ್ತೀಚೆಗೆ ಆಸ್ಟ್ರೇಲಿಯಾದ ಸ್ಯಾಮ್ ಕ್ಯಾನ್ವಾಸ್ ಅವರಿಗೆ ಡಿಕ್ಕಿ ಹೊಡೆದು ಜಗಳ ಮಾಡಿದ್ದು ಲಿಸ್ಟ್ ನೋಡ್ತಾ ಹೋದ್ರೆ ಮುಗಿಯೋದೇ ಇಲ್ಲ ವಿರಾಟ್ ಕೊಹ್ಲಿ ಒಬ್ಬ ನಾಯಕನಾಗಿ ಒಬ್ಬ ಆಟಗಾರನಾಗಿ ದಾಖಲೆಗಳನ್ನೇ ಬರೆದಿದ್ದಾರೆ ನಾಯಕತ್ವದಲ್ಲಿ ಟೀಮ್ ಇಂಡಿಯಾಗೆ ಒಂದು ಅಗ್ರೆಸಿವ್ನೆಸ್ ಅನ್ನ ಕೊಟ್ಟಿದ್ದು ಸೌರವ್ ಗಂಗೋಲಿ ಆದ್ರೆ ಅದನ್ನ ಡಬಲ್ ತ್ರಿಬಲ್ ಮಾಡಿದ್ದು ವಿರಾಟ್ ಕೊಹ್ಲಿ ಬೇಡಪ್ಪ ಬೇಡ ಬೇಡ ಕೊಹ್ಲಿ ಸವಾಸ ಕೊಹ್ಲಿಯನ್ನ ಕೆಣಕೋದು ಕ್ರಿಕೆಟ್ ಜೀವನದಲ್ಲಿ ಫೇಸ್ ಮಾಡಿದ್ದು ಕಡಿಮೆ ಬೌಲರ್ ಗಳನ್ನೇನಲ್ಲ ಆದ್ರೆ ಒಬ್ಬ ಆಟಗಾರನಾಗಿ ಕೊಹ್ಲಿ ಮಾಡಿದ ಸಾಧನೆ ಇದೆಯಲ್ಲ ಅದು ಗ್ರೇಟ್ ಅಂತಾನೆ ಹೇಳ್ಬಹುದು ಒಬ್ಬ ಕ್ಯಾಪ್ಟನ್ ಆಗಿ ಕೂಡ ಗೆದ್ದಿರೋ ಕೊಹ್ಲಿ ಭಾರತೀಯ ಕ್ರಿಕೆಟ್ ಲೋಕದಲ್ಲಿ ಹೊಸ ದಾಖಲೆಯನ್ನೇ ಬರೆದಿದ್ದಾರೆ ಕ್ಯಾಪ್ಟನ್ ಕೊಹ್ಲಿ ದಾಖಲೆ ಯಶಸ್ವಿ ನಾಯಕ ಅರವತ್ತೇಳು ಪಂದ್ಯದಲ್ಲಿ ನಲವತ್ತು ಜಯ ವಿಶ್ವದಲ್ಲಿ ಅತಿ ಹೆಚ್ಚು ಪಂದ್ಯ ಗೆದ್ದ ನಾಲ್ಕನೇ ಕ್ಯಾಪ್ಟನ್ ತವರಿನಲ್ಲಿ ಕೊಹ್ಲಿ ನಾಯಕತ್ವದಲ್ಲಿ ಸರಣಿ ಸೋತಿಲ್ಲ ಎರಡು ಸಾವಿರದ ಹನ್ನೊಂದರಲ್ಲಿ ಐಸಿಸಿ ದಶಕದ ಟೆಸ್ಟ್ ತಂಡದ ನಾಯಕ ಆಸ್ಟ್ರೇಲಿಯಾದಲ್ಲಿ ಸರಣಿ ಗೆದ್ದ ಏಷ್ಯಾದ ಮೊದಲ ನಾಯಕ ತಂಡಕ್ಕೊಂದು ಅಗ್ರೆಸಿವ್ ತಂದು ಕೊಟ್ಟ ನಾಯಕ ಕೊಹ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗಿನ ಕೊಹ್ಲಿ ನಾಯಕತ್ವದ ಅವಧಿಯನ್ನ ಭಾರತೀಯ ಟೆಸ್ಟ್ ಸ್ವರ್ಣಯುಗ ಎಂದೇ ಕರೀತಾರೆ ಕೊಹ್ಲಿ ನಾಯಕತ್ವದಲ್ಲಿ ಭಾರತ ಸೋತಿದ್ದು ಕೇವಲ ಹದಿನೇಳು ಪಂದ್ಯ ಭಾರತದ ಶ್ರೇಷ್ಠ ನಾಯಕ ಅಂತ ಕೊಹ್ಲಿಯನ್ನ ಇದಕ್ಕೆ ಕರೆಯೋದು ಧೋನಿ ನಾಯಕತ್ವದಲ್ಲಿ ಭಾರತ ಅರವತ್ತು ಟೆಸ್ಟ್ಗಳಲ್ಲಿ ಇಪ್ಪತ್ತೇಳರಲ್ಲಿ ಗೆದ್ದಿದೆ ಗಂಗೂಲಿ ಅವಧಿಯಲ್ಲಿ ಟೆಸ್ಟ್ ನಲ್ಲಿ ಇಪ್ಪತ್ತೊಂದರಲ್ಲಿ ಜಯಗಳಿಸಿತ್ತು ಒಟ್ಟಾರೆ ವಿಶ್ವದಲ್ಲಿ ನಾಲ್ಕನೇ ಗರಿಷ್ಠ ಟೆಸ್ಟ್ ಪಂದ್ಯ ಗೆದ್ದ ಖ್ಯಾತಿ ಕೊಹ್ಲಿ ಎದ್ದು ದಕ್ಷಿಣ ಆಫ್ರಿಕಾ ತಂಡ ಗ್ರೀಮ್ ಸ್ಮಿತ್ ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ ಆಸ್ಟ್ರೇಲಿಯಾದ ರಿಕ್ಕಿ ಪಾಯಿಂಟಿಂಗ್ ನಂಬರ್ ಟೂ ಸ್ಟೀವ್ವಾ ನಂಬರ್ ತ್ರೀ ಸ್ಥಾನದಲ್ಲಿದ್ದಾರೆ ಕೊಹ್ಲಿ ಜಗತ್ತಿಗೆ ನಂಬರ್ ಫೋರ್ ಕ್ಯಾಪ್ಟನ್ ತೆಂಡೂಲ್ಕರ್ ಅವರು ಸ್ಲೆ ಎದುರಿಸಿದವರೇ ಆದರೆ ಅವರು ಕೇವಲ ಬ್ಯಾಟ್ನಲ್ಲಷ್ಟೇ ಉತ್ತರವನ್ನು ಉತ್ತರವನ್ನ ಕೊಡ್ತಾ ಇದ್ರು ಆದ್ರೆ ಕೊಹ್ಲಿ ಇಸ್ ಡಿಫರೆಂಟ್ ಆಟದಲ್ಲಿ ಅಷ್ಟೇ ಅಲ್ಲ ಮೈದಾನದಲ್ಲಿ ಎಲ್ರಿಗೂ ಕೂಡ ಮುಟ್ಟುಕ್ ನೋಡಿಕೊಳ್ಳೋ ಹಾಗೆ ಕೌಂಟರ್ ಮೇಲೆ ಕೌಂಟರ್ ಅನ್ನ ಕೊಡ್ತಾ ಇದ್ರು ಕೊಹ್ಲಿ ಕೊಹ್ಲಿಯ ಸಕ್ಸಸ್ಗೆ ಕಾರಣ ಮೈಂಡ್ ಗೇಮ್ ಇಂಡಿಯಾಗೆ ಒಂದು ಅಗ್ರೆಷನ್ ತಂದು ಕೊಟ್ಟ ಕ್ಯಾಪ್ಟನ್ ಅಂದ್ರೆ ಭಾರತೀಯ ಕ್ರಿಕೆಟ್ ಇತಿಹಾಸ ಗೊತ್ತಿರೋರು ಹೇಳೋ ಹೆಸರು ಸೌರವ್ ಗಂಗೂಲಿಯದ್ದು ಗಂಗೂಲಿ ನಂತರ ಸುದೀರ್ಘ ಕಾಲ ಭಾರತೀಯ ತಂಡವನ್ನ ನಾಯಕನಾಗಿದ್ದ ಧೋನಿ ಕ್ಯಾಪ್ಟನ್ ಕೂಲ್ ಎಂದೇ ಫೇಮಸ್ ಆದವರು ಮಾಸ್ಟರ್ ವಿರಾಟ್ ನಿಮಗೆ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗಳು ನೆನಪಿದ್ರೆ ಅದು ಗೊತ್ತಿರುತ್ತೆ ಆಟಗಾರರನ್ನು ಸ್ಲೆಡ್ಜಿಂಗ್ ಮಾಡೋದು ಕೆನಕೋದು ಉರಿಸೋದು ಮಾಡ್ತಾ ಮಾಡ್ತಾನೆ ಮ್ಯಾಚಿನಲ್ಲಿ ಮೇಲುಗೈ ಸಾಧಿಸೋ ಟೆಕ್ನಿಕ್ ಮಾಡುತ್ತೆ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ಅಂತಹ ತಂಡಗಳಿಗೆ ಅವರದ್ದೇ ಭಾಷೆಯಲ್ಲಿ ತಿರುಗೇಟು ಕೊಟ್ಟ ಮೊದಲ ಕ್ಯಾಪ್ಟನ್ ಅಂದ್ರೆ ಅದು ಸೌರವ್ ದಾದಾ ಕೊಹ್ಲಿ ಆ ಲೆಕ್ಕದಲ್ಲಿ ಸೌರವ್ ಗಂಗೂಲಿಯನ್ನು ಮೀರಿಸಿದ ಕ್ಯಾಪ್ಟನ್ ಆಸ್ಟ್ರೇಲಿಯಾ ಟೀಮ್ ಮ್ಯಾನೇಜ್ಮೆಂಟ್ ಯಾರನ್ನಾದ್ರೂ ಕೆನಕಿ ಕೊಹ್ಲಿಯನ್ನ ಮಾತ್ರ ಕೆಣಕಬೇಡಿ ಎಂದು ಎಚ್ಚರಿಕೆ ಕೊಟ್ಟಿತ್ತು ಎನ್ನುವುದರಲ್ಲಿ ಕೊಹ್ಲಿಯ ರೋಷ ಆವೇಶ ಪರಿಚಯವಾಗುತ್ತೆ ಆದರೆ ಕೊಹ್ಲಿ ಕ್ಯಾಪ್ಟನ್ ಆಗಿದ್ದಾಗ ತಂಡದ ಯಾವುದೇ ಆಟಗಾರನನ್ನೇ ಕೆಣಕಲಿದೆ ಕೊಹ್ಲಿ ಅಗ್ನಿ ಪರ್ವತವಾಗುತ್ತಿದ್ರು ಕೊಹ್ಲಿ ಜೊತೆ ಉಳಿದ ಹತ್ತು ಆಟಗಾರರು ಅಗ್ನಿ ವರ್ಷ ಸುರಿಸುತ್ತಿದ್ರು ಇಷ್ಟೆಲ್ಲಾ ಆಗಿ ಕೊಹ್ಲಿ ತಂಡಕ್ಕಾಗಿ ಆಡುವ ಆಟಗಾರ ನಾನು ಸೆಂಚುರಿ ಹೊಡೆದರೂ ಟೀಮ್ ಮ್ಯಾಚ್ ಸೋತ್ರೆ ನನ್ನ ಆಟಕ್ಕೆ ಗೌರವವೂ ಇಲ್ಲ ಮರ್ಯಾದೆಯೂ ಇಲ್ಲ ಅನ್ನೋ ಕೊಹ್ಲಿ ಫೀಲ್ಡಿನಲ್ಲಿ ತಮಾಷೆಗೂ ಅಷ್ಟೇ ಫೇಮಸ್ ಕ್ಯಾಪ್ಟನ್ ಯಾರೇ ಇದ್ರೂ ಕೊಹ್ಲಿ ಲೀಡರ್ ಕೊಹ್ಲಿ ಟೀಂ ಇಂಡಿಯಾದಲ್ಲಿ ಆಡಿರುವುದು ಜಾಸ್ತಿ ಧೋನಿ ಕ್ಯಾಪ್ಟನ್ಸಿಯಲ್ಲೇ ಅದು ಬಿಟ್ಟರೆ ಕೊಹ್ಲಿಗೆ ಕ್ಯಾಪ್ಟನ್ ಆದವರು ಅವರದ್ದೇ ನಾಯಕತ್ವದಲ್ಲಿ ಆಡಿದ ರೋಹಿತ್ ಶರ್ಮಾ ಧೋನಿ ಇದ್ರೂ ಅಷ್ಟೇ ರೋಹಿತ್ ಶರ್ಮಾ ಇದ್ರೂ ಅಷ್ಟೇ ತಾತ್ಕಾಲಿಕವಾಗಿ ನಾಯಕರಾಗಿದ್ದ ಬುಮ್ರಾ ಪೂಜಾರ್ ಕೆಎಲ್ ರಾಹುಲ್ ಯಾರೇ ಇರಲಿ ಕೊಹ್ಲಿ ಟೀಮ್ಗೆ ಆಡುತ್ತಿದ್ರು ಅನುಭವವನ್ನು ಹಂಚಿಕೊಂಡು ಎದುರಾಳಿಗಳನ್ನು ಸೋಲಿಸುವುದನ್ನೇ ಮಂತ್ರ ಮಾಡಿಕೊಂಡಿದ್ದವರು ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಒಂಥರ ಕಹಿ ನೆನಪು ಅದ್ಯಾಕೋ ಏನು ದಿಗ್ಗಜರು ಎನಿಸ್ಕೊಂಡಿದ್ದಂತ ಆಟಗಾರರ ಕ್ರಿಕೆಟ್ ಲೈಫ್ ಎಂಡ್ ಆಗಿರೋದು ಈ ಸೀಸನ್ ನಂತರ ಒಂದು ರೀತಿ ದುರಂತ ಅಂದ್ರೆ ಇಷ್ಟು ಜನರಲ್ಲಿ ಸೌರವ್ ಗಂಗುಲಿ ಒಬ್ಬರನ್ನ ಬಿಟ್ರೆ ಉಳಿದ ದಿಗ್ಗಜರೆಲ್ಲ ಈ ಬಾರ್ಡರ್ ಗವಾಸ್ಕರ್ ಸರಣಿಯಲ್ಲಿ ಶರಣಾಗಿದ್ದವರೇ ವಿರಾಟ್ ಕೊಹ್ಲಿ ಕೂಡ ಸಮರ್ಪಣೆ ಮಾಡಿಕೊಂಡ ರೀತಿಗೆ ಒಂದು ಕತೆ ಹೇಳ್ತೀವಿ ಇದು ರಾಬಿನ್ ಉತ್ತಪ್ಪ ಹೇಳಿದ ಕತೆ ರಾಬಿನ್ ಉತ್ತಪ್ಪ ಕೊಹ್ಲಿ ಸ್ಟೋರಿ ಎರಡು ಸಾವಿರದ ಆರರಲ್ಲಿ ಕರ್ನಾಟಕದ ವಿರುದ್ಧ ದೆಹಲಿ ರಣಜಿ ಪಂದ್ಯ ನಡೆಯುತ್ತಿತ್ತು ಆ ಪಂದ್ಯದಲ್ಲಿ ಕರ್ನಾಟಕ ಮೇಲುಗೈ ಸಾಧಿಸಿತ್ತು ಫಾಲೋ ಆನ್ ತಪ್ಪಿಸಿಕೊಳ್ಳೋಕೆ ದೆಹಲಿ ಹೋರಾಡುತ್ತಿತ್ತು ಕ್ರಿಸ್ನಲ್ಲಿದ್ದ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿ ನಲವತ್ತು ರನ್ ಗಳಿಸಿ ಔಟ್ ಆಗದೆ ಉಳಿದಿದ್ರು ಆ ದಿನ ರಾತ್ರಿ ಮನೆಯಲ್ಲಿದ್ದಾಗ ವಿರಾಟ್ ಕೊಹ್ಲಿ ತಂದೆಗೆ ಹೃದಯಾಘಾತವಾಯಿತು ಆಸ್ಪತ್ರೆಗೆ ಕರೆದುಕೊಂಡು ಹೋದರೂ ಬದುಕಲಿಲ್ಲ ನಮಗೂ ವಿಷಯ ಗೊತ್ತಾಯಿತು ಬೇಸರವಾಯಿತು ಆದರೆ ಮೈದಾನಕ್ಕೆ ಇಳಿಯುವ ಹೊತ್ತಿಗೆ ಕೊಹ್ಲಿ ಬ್ಯಾಟ್ ಹಿಡಿದು ಬಂದಿದ್ರು ತಂದೆಯನ್ನು ಕಳೆದುಕೊಂಡಿದ್ದ ಕೊಹ್ಲಿಗೆ ನಾವು ಸಂತಾಪ ಸೂಚಿಸಿದೆವು ಕೊಹ್ಲಿ ಶಾಂತವಾಗಿಯೇ ಇದ್ರು ಆದರೆ ಅದ್ಭುತವಾಗಿ ಬ್ಯಾಟ್ ಬೀಸಿ ತೊಂಬತ್ತು ರನ್ ಹೊಡೆದರು ದೆಹಲಿಗೆ ಫಾಲೋಅನ್ ತಪ್ಪಿಸಿದರೂ ತಂದೆ ನಿಧನರಾದ ದುಃಖದಲ್ಲಿಯೂ ಕೊಹ್ಲಿ ಆಡಿದ ರೀತಿ ಅದ್ಭುತವಾಗಿತ್ತು ತಂಡವನ್ನು ಸೋಲಿನಿಂದ ಪಾರು ಮಾಡಿದ ಕೊಹ್ಲಿ ನಂತರ ತಂದೆಯ ಅಂತ್ಯಕ್ರಿಯೆಗೆ ಹೋದರು ಇದು ವಿರಾಟ್ ಕೊಹ್ಲಿ ಕಮಿಟ್ಮೆಂಟ್ ಡೆಡಿಕೇಶನ್ ತಂದೆಯನ್ನ ಪ್ರೀತಿಸುತ್ತಿದ್ದ ವಿರಾಟ್ ಕೊಹ್ಲಿಗೆ ತಂದೆ ಒಂದು ದಾರವನ್ನು ಕೊಟ್ಟಿದ್ರಂತೆ ಆ ದಾರವನ್ನೇ ಕ್ರಿಕೆಟ್ ದೇವರು ನಿವೃತ್ತರಾದಾಗ ಸಚಿನ್ ತೆಂಡೂಲ್ಕರ್ ಅವರಿಗೆ ಕೊಡುವುದಕ್ಕೆ ಹೋಗಿದ್ದ ತೆಂಡೂಲ್ಕರ್ ಅವರು ಅದನ್ನು ಸ್ವೀಕರಿಸಲಿಲ್ಲ ಅದು ನಿಮ್ಮ ತಂದೆಯ ನೆನಪು ನಿನ್ನಲ್ಲಿಯೇ ಇರಲಿ ಎಂದರು ಆದರೆ ಆ ನೆನಪನ್ನು ತಮ್ಮ ಬಗ್ಗೆ ವಿರಾಟ್ ಕೊಹ್ಲಿಗೆ ಇದ್ದ ಅಭಿಮಾನವನ್ನ ಸಚಿನ್ ಇವತ್ತಿಗೂ ಮರಿತಿಲ್ಲ ಅಂದಹಾಗೆ ವಿರಾಟ್ ಕೊಹ್ಲಿ ಸಚಿನ್ ತೆಂಡೂಲ್ಕರ್ ಸ್ಥಾನವನ್ನೇ ಟೆಸ್ಟ್ ತಂಡದಲ್ಲಿ ಯಶಸ್ವಿಯಾಗಿ ತುಂಬಿದ್ದು ಲಾಸ್ಟ್ ಮ್ಯಾಚ್ ಕ್ಯಾಪ್ಟನ್ ನಿಮಗೆ ನೆನಪಿರಬಹುದು ಸೌರವ್ ಗಂಗೂಲಿ ನಿವೃತ್ತರಾದಾಗ ತಂಡದ ನಾಯಕರಾಗಿದ್ದವರು ಮಹೇಂದ್ರ ಸಿಂಗ್ ಧೋನಿ ಕೊನೆಯ ಪಂದ್ಯದಲ್ಲಿ ಮೈದಾನದಲ್ಲಿ ಗಂಗೂಲಿಗೆ ಕ್ಯಾಪ್ಟನ್ಸಿ ನೀಡಿ ಹೃದಯ ಗೆದ್ದಿದ್ದರು ವಿರಾಟ್ ಕೊಹ್ಲಿ ಅದೇ ವಿರಾಟ್ ಕೊನೆಯ ಪಂದ್ಯದಲ್ಲಿ ಅನಿರೀಕ್ಷಿತವಾಗಿ ಅನಿವಾರ್ಯವಾಗಿ ತಂಡದ ಕ್ಯಾಪ್ಟನ್ ಆಗಿದ್ದರು ಎನ್ನುವುದು ವಿಶೇಷ ವಿರಾಟ್ ಕೊಹ್ಲಿ ಕೊನೆಯ ಪಂದ್ಯ ಆಡಿದ್ದು ಆಸ್ಟ್ರೇಲಿಯಾ ವಿರುದ್ಧ ಆ ಪಂದ್ಯದಲ್ಲಿ ಕೊನೆಯ ದಿನ ಜಸ್ಪ್ರೀತ್ ಬುಮ್ರಾ ನಾಯಕ ಆದರೆ ಕೊನೆಯ ದಿನ ಬೆನ್ನು ನೋವಿಗೆ ಒಳಗಾದ ಬುಮ್ರಾ ಮೈದಾನಕ್ಕೆ ಇಳಿಯಲಿಲ್ಲ ತಂಡದಲ್ಲಿದ್ದ ಸೀನಿಯರ್ ಆಟಗಾರ ವಿರಾಟ್ ಕೊಹ್ಲಿಯೇ ನಾಯಕರಾಗಿ ತಂಡವನ್ನ ಮುನ್ನಡೆಸಿದ್ರು ಬಾರ್ಡರ್ ಗವಾಸ್ಕರ್ ಟ್ರೋಫಿ ನಿವೃತ್ತಿ ಹಿಸ್ಟ್ರಿ திஜரு நிவத்தி கூடிபே கலுவல் ஹோது ಅಚ್ಚರಿ ಎನಿಸಿದ್ರು ಇದು ಸತ್ಯ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಆದ ಮೇಲೆ ಭಾರತ ಕ್ರಿಕೆಟ್ ತಂಡದ ದಿಗ್ಗಜರು ಎನಿಸಿಕೊಂಡವರೆಲ್ಲ ನಿವೃತ್ತರಾಗಿದ್ದಾರೆ ಸೌರವ್ ಗಂಗೂಲಿ ವೀರೇಂದ್ರ ಸೆಹ್ವಾಗ್ ರಾಹುಲ್ ದ್ರಾವಿಡ್ ವಿ ಎಸ್ ಲಕ್ಷ್ಮಣ್ ರವಿಚಂದ್ರನ್ ಅಶ್ವಿನ್ ರೋಹಿತ್ ಶರ್ಮಾ ಅನಿಲ್ ಕುಂಬ್ಳೆ ಹೀಗೆ ದಿಗ್ಗಜರೆಲ್ಲ ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದು ಬಾರ್ಡರ್ ಗವಾಸ್ಕರ್ ಟ್ರೋಫಿ ನಂತರವೇ ಒಂದೊಳ್ಳೆ ಫೇರ್ವೆಲ್ ಸಿಗ್ಬೋದಿತ್ತ ಹೌದು ಅಂತಾರೆ ಫ್ಯಾನ್ಸ್ ಮುಂದೆ ಸಿಕ್ಕರೂ ಸಿಗ್ಬಹುದು ಯಾಕಂದ್ರೆ ಕೊಹ್ಲಿ ಇನ್ನು ಒನ್ ಡೇ ಆಡ್ತಾರೆ ಸಚಿನ್ ತೆಂಡೂಲ್ಕರ್ ಅವರು ಕೂಡ ಟಿ ಟ್ವೆಂಟಿ ಒನ್ ಡೇ ಹೀಗೆ ಸಡನ್ ನಿವೃತ್ತಿಯನ್ನ ತೆಗೊಂಡಿದ್ರು ಟೆಸ್ಟ್ ಕ್ರಿಕೆಟ್ಗೆ ಐತಿಹಾಸಿಕ ವಿದಾಯ ಸಿಕ್ಕಿತ್ತು ವಿರಾಟ್ ಕೊಹ್ಲಿ ಅವರಿಗೆ ಒನ್ ಡೇ ಕ್ರಿಕೆಟ್ ನಲ್ಲಿ ಇಂಥದ್ದೊಂದು ವಿದಾಯ ಸಿಗ್ಲಿ ಅನ್ನೋದನ್ನ ಹಾರೈಸೋಣ ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ